Hi friends, welcome back to my YouTube channel Pooja Navile Kannada Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಈ ನಡುವೆ ತುಂಬ ವ್ಲಾಗ್ಸ್ಗಳೇ ಹಾಕ್ತಾ ಇಲ್ಲ, ಅದಕ್ಕಂತ ಕಾನ್ಸಂಟ್ರೇಷನ್ ಇಲ್ಲ ಅಂತ ಅಲ್ಲ, ನಿಮ್ಗಳಿಗೆ ಡೈಲಿ ವ್ಲಾಗ್ಸ್ಗಳು ಅಷ್ಟು ಇಷ್ಟ ಆಗ್ತಿಲ್ಲ ಅಂತ ಏನಾದರೂ ಇದ್ದರೆ ಮಾತ್ರ ಹಾಕೋಣ ಅಂತ ತೀರ್ಮಾನ ಮಾಡಿದೆ. ಸೊ ಅದಕ್ಕೋಸ್ಕರ ಇದು ನಮ್ಮ ಮಾವ ಅವ್ರದ್ದು ಪೂಜೆ ಇತ್ತು, ಆ ವ್ಲಾಗ್ ಇರಲಿ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಸೊ ಪಾಪು ನೋಡಿ ಎಷ್ಟು ಶ್ರದ್ಧೆ ಭಕ್ತಿಯಿಂದ ಕುತ್ಕೊಂಡು ಪೂಜೆ ಮಾಡ್ತಾಯಿದ್ದಾನೆ ಅವ್ರ ತಾತಾಗೆ. ಒಂಥರ ಖುಷಿ ಅನಿಸುತ್ತೆ, because is growing up ಅಂತ. ಅಂದರೆ ದೊಡ್ಡವನು ಆಗ್ತಾ ಆಗ್ತಾ ನಾವು ಹೇಳ್ಕೊಡೋದನ್ನ ಏನು ಮಕ್ಕಳು ಕಲೀತಾರೆ, ಅದಕ್ಕಿಂತ ನೋಡಿ ಕಲಿಯೋದೇ ಜಾಸ್ತಿ ಅಂತ ನಾನು ನಂಬ್ತೀನಿ. ಯಾಕಂದರೆ ನಾವು ಹೇಳ್ಕೊಡೋಕ್ಕಿಂತ ಅವರು ಪ್ರಾಕ್ಟಿಕಲಾಗಿ ನೋಡ್ತಾರಲ್ವ, ನಾವೇನು ಮಾಡ್ತೀವಿ, ದೊಡ್ಡವ್ರು ಏನು ಪಾಲಿಸ್ತೀವಿ ಅಂತ, ಅದನ್ನು ಮಕ್ಕಳು ಬೇಗನೆ ಗ್ರಾಸ್ಪ್ ಮಾಡ್ತಾರೆ. ಹೊಡಿಯೋದಾಗಲಿ, ಮಾತಾಡೋದಾಗಲಿ, ಶಿಸ್ತಾಗಿ ಕುತ್ಕೊಳ್ಳೋದಾಗಲಿ, ಪೂಜೆ ಪುನಸ್ಕಾರ ಯಾವುದೇ ರೀತಿ ಆಗಲಿ, ಇಲ್ಲ ನಮ್ಮ ಬಿಹೇವಿಯರ್ ಆಗಲಿ, ಮತ್ತು ನಾನು ನಾವು ಮಾತಾಡೋ ವೇ ಆಗಲಿ, ಅದನ್ನೆಲ್ಲ ತುಂಬಾ ಗ್ರಾಸ್ಪ್ ಮಾಡ್ತಾರೆ ಮಕ್ಕಳು. ಅದನ್ನು ನೋಡಿ ಕಲೀತಾರೆ ಅಂತ ನನ್ನ ಮಗನ ನೋಡಿ ನನಗೆ ಅರ್ಥ ಆಯಿತು. Because teaching does not matter, practical is matter ಅಂತ ಅನಿಸುತ್ತೆ. ಸೊ ಪೂಜೆ ಎಲ್ಲ ಆದಮೇಲೆ ಪುಷ್ಯನ್ ಮನೆಗೆ ಬಂದಿದ್ದ ಸಡನ್ನಾಗಿ. ಸ್ಕೂಲ್ ಅಂದರೆ ಟೆಸ್ಟ್ ಇತ್ತಂತೆ, ಅದನ್ನು ಮುಗಿಸ್ಕೊಂಡು ಹಾಗೆ ಒಂದು ವಿಸಿಟ್ ಮಾಡೋಣ ಅಂತ ಬಂದುಬಿಟ್ಟು ಹೋದ. ಸೊ ಅವನು ಯೂನಿಫಾರ್ಮಲ್ಲಿದ್ದಾನೆ, don't mind. ಅದಕ್ಕೆ ಅವನು ಪಾಪು ಬಂದು ಏನೇನೋ ಹೇಳ್ತಿದ್ದ, ಅದನ್ನು ಹಾಗೆ ವೀಡಿಯೋ ಮಾಡ್ಕೊತಾ ಇದ್ದೆ. ಸೊ ಅವನಿಗೆ ಜೆ ಸಿ ಬಿ, ಟ್ಯಾಕ್ಟರ್ ಎಲ್ಲ ಗಂಡು ಮಕ್ಕಳು ಹಿಂಗೇನಾ ಇಲ್ಲ ಹೆಣ್ಮಕ್ಳು ಹಿಂಗೇನಾ ನನಗೆ ಗೊತ್ತಿಲ್ಲ. ಬಟ್ ನನ್ನ ಮಗ ಅಂತೂ ಒಂದು ಟ್ಯಾಕ್ಟರ್ ರೋಡಲ್ಲಿ ಹೋಗೋಂಗಿಲ್ಲ, ಒಂದು ಜೆ ಸಿ ಬಿ ರೋಡಲ್ಲಿ ಹೋಗೋಂಗಿಲ್ಲ. ತುಂಬ ಇಷ್ಟಪಡ್ತಾನೆ. ಬಂತು ಬಂತು ನೋಡಬೇಕು ನಾನು, ನಡಿ ಆಚೆ ಕರ್ಕೊಂಡೋಗು, ಈ ಥರ ವೇ ಅಲ್ಲಿ ಅವನು ಫಾಲೋ ಮಾಡ್ತಾನೆ. ಮತ್ತು ಅದನ್ನೇ ತೋರಿಸ್ತಾ ಇದ್ದ ಎಲ್ಲದರಲ್ಲೂ. ಮತ್ತು ಬಾಯಲ್ಲಿಡೋದು, ಲೈಕ್ ಎಲ್ಲ ಮುರಿದಾಕೋದು, ಇದನ್ನೆಲ್ಲ ಜಾಸ್ತಿನೇ ಮಾಡ್ತಾನೆ. ಬಟ್ ಹಾಗೆ ಅವನು ಶೇರ್ ಕೂಡ ತುಂಬ ಕಮ್ಮಿ ಮಾಡ್ತಾನೆ ಅವನ ಆಟ ಸಾಮಾನೆಲ್ಲ. ಅದಾದಮೇಲೆ ನನಗೆ ಸಿಕ್ಕಾಪಟ್ಟೆ ಟೀತ್ ಪೇಯ್ನ್ ಆಗಿದೆ. ಇದು ಆ ಟೀತ್ ನಾನು ತೋರಿಸ್ತಿದ್ದೀನಲ್ಲ, ಅದಕ್ಕೆ ರೂಟ್ ಕೆನಲ್ ಆಗಿದೆ. ಅದು ಬೇರೆ ಸಿಕ್ಕಾಪಟ್ಟೆ ಪೇಯ್ನ್ ಆಗಿತ್ತು, ಹಾಸ್ಪಿಟಲ್ಗೆ ಹೋಗಿದ್ವಿ. ಮತ್ತು ನನಗೇನೋ ಲೈಕ್ ಇದು ಆಗಿದೆ, ಇನ್ಫೆಕ್ಷನ್ ಥರ ಕೂಡ ಆಗಿದೆ, ಅದೊಂಥರ ಸ್ವೆಲ್ಲಿಂಗ್ ಥರ ಆಗಿ ಇದಕ್ಕೆ ಓಡಾಡ್ತಾನೆ ಇದ್ದೀನಿ. ಆಲ್ರೆಡಿ ಒಂದು ಫೋರ್ ಟೈಮ್ಸ್ ಓಡಾಡಿದ್ದೀನಿ, ಕ್ಲಿನಿಕ್ಗೂ ಮನೆಗೂ, ಕ್ಲಿನಿಕ್ಗೂ ಮನೆಗೂ. ಅದರಲ್ಲಿ ಈ ಜೋರು ಮಳೆ ಬೇರೆ, ಬೆಂಗಳೂರು ವೆದರ್ ಅಂತೂ ಪ್ರಿಡಿಕ್ಟ್ ಮಾಡೋಕ್ಕೆ ಆಗಲ್ಲ. ಸೊ ಸ್ವಲ್ಪ ರಾ ವೀಡಿಯೋಸ್ ಹಾಕ್ತೀನಿ, ಹಾಗೆ ನೋಡ್ಕೊಂಬನ್ನಿ. ಇದು ಹಾಸ್ಪಿಟ್ಲಲ್ಲಿ ಜಸ್ಟ್ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ತಕ್ಕೊಂಡೆ. ಇದು ಯಾವುದೋ ಫೋರ್ತ್ ಟೈಮು ಫಿಫ್ತ್ ಟೈಮು. ಅದಾದಮೇಲೆ ನನ್ನ ಮಗನ ಅಟ್ಟಹಾಸಗಳು ಅಂದರೆ ಲೈಕ್ ಆಟ ಆಡೋದು, ಬಾಲಿಂಗ್ ಅದೆಲ್ಲ.
ಆಕ್ಟಿಂಗ್ ಮಾಡ್ತಾನಪ್ಪ.
ಅಷ್ಟು ಇಟ್ಕೊಂಡ್ರು ವಾಲೆ.
ನೀನೇ ತಾನೇ ಹೇಳಿದ್ದು ರಿಂಗ್ ಇಲ್ಲ ಅಂದ್ರೆ ಓಲೆ ತಗೊಂಬಮ್ಮ ಅಂದ್ಬಿಟ್ಟು.
ಏ ಸಕ್ಕತ್ತಾಗೈತೆ, ರಾಘವೇಂದ್ರ ಥರ ಇದೆ. ಇಲ್ಲ ಲಕ್ಷ್ಮಿನಾ?
ಲಕ್ಷ್ಮಿ, ನಾನು ನೀನು ಏನಾದರೂ ಒಂದು ತೊಗೋಬೇಕಲ್ಲ, ಇನ್ನು ನಾವೆಲ್ಲ ಏನು ಕೊಡ್ಸಲ್ಲ ಅವನು ಅಂದ್ಬಿಟ್ಟು ತೊಗೊಂಬಿಡಮ್ಮ ಅಂದೆ.
ಸ್ಟಡ್ ಥರ ತಗೊಳುತ್ತಾನೆ, ಈ ಥರ ವಿವೇ ತಾನೆ ನಿಮ್ಮ ಹತ್ರ?
ಓಲೆ ಬಿಳಿ ಕಲ್ಗಳು ಇಲ್ಲ ಆಗ.
ಹಾಕ್ಬಿಟ್ರ ಅದು? ಅದಿದೆಯಾ? ಎಷ್ಟು ಕೊಟ್ರಮ್ಮ ಮತ್ತೆ? ಪರವಾಗಿಲ್ಲ, ಅವರೇ ಇಸ್ಕೊಟ್ರಾ?
ಹ್ಞೂ, ಅದಕ್ಕೆ ಸೈಲೆಂಟಾಗಿ ಸುಮ್ಮನೆ ಇದ್ಬಿಟ್ಟೆ.
ನನ್ನ ಎಷ್ಟಾಯ್ತು?
ಫಾರ್ಟಿ ಟೂ ಏನೋ.
ಅಷ್ಟೇನಾ?
ಹಾಂ, ಅಷ್ಟೇನಾ?
ಹಾಂ, ಏ ಆಗ
ನಾಲ್ಕು ಇದ್ರಲ್ಲಿ ಹಾಕು, ಇದ್ರಲ್ಲಿ ಹಾಕು. ನಾನು ಎತ್ಕೊಂಡು ಹೋಗ್ದೆ ಅದನ್ನ ಹಾಕೋಣ.
ಇನ್ನೂ ಚೆನ್ನಾಗಿರೋದು ಎಷ್ಟೊಂದು ಡಿಸೈನ್ಸ್. ಚಿನಿ ಹಾಯ್, ಎಲ್ಲೋಗ್ತಾ ಇದ್ದೀವಿ? ಭೀಮಾ ಜ್ಯುವೆಲ್ರೀಸ್ ತಾನೇ? ಏನ್ ಟ್ರಾಫಿಕ್ ಇದೆ. ನನ್ನ ಮಗ ಹತ್ರ ಹೋಗ್ಬಿಟ್ಟು ಬರ್ತೀನಿ. ವಿಕಾಸ್ ಅವರು ಅಮ್ಮಗೆ ಬರ್ತಡೇಗೆ ವಾಲೆನ ಗಿಫ್ಟ್ ಮಾಡಿದರು. ಸೊ ಅದೇ ಥರ ಡಿಸೈನ್ ನಮ್ಮ ಅತ್ತೆ ಹತ್ರ ತುಂಬ ಇತ್ತು, ಅದಕ್ಕೆ ನೋಡೋಣ ಬೇರೆ ಡಿಸೈನ್ಸ್ ಚೇಂಜ್ ಮಾಡೋಣ ಅಂತ ಹೋಗಿದ್ವಿ. ಬಟ್ ಮೇಕಿಂಗ್ ಚಾರ್ಜಸ್ ಎಲ್ಲ ಮೈನಸ್ ಆಗುತ್ತಂತೆ ಇವಾಗ, ಒನ್ ಡೇಗೆ ಮೈನಸ್ ಎಲ್ಲ ಆಗುತ್ತಂತೆ ಮೇಕಿಂಗ್ ಚಾರ್ಜಸ್ಸು, ಮತ್ತು ಅದು ರೀಕನ್ಸಿಡರ್ಡ್ ಆಗುತ್ತಂತೆ ಹೊಸದಕ್ಕೆ. ಮತ್ತು ಅದಾದಮೇಲೆ ಗೋಲ್ಡ್ ರೇಟ್ ಕೂಡ ಎಷ್ಟು ನೂರೈವತ್ತು ಇನ್ನೂರು ರೂಪಾಯೋ ಜಾಸ್ತಿ ಆಗೋಗಿತ್ತು. ಸೊ ಸುಮ್ಮನೆ ಹೋಗಿಬಿಟ್ಟು ಜಸ್ಟ್ ಚೆಕ್ ಮಾಡಿಬಿಟ್ಟು ಬಂದ್ವಿ. ನಮಗೇನೋ ವರ್ತ್ ಅನ್ನಿಸ್ಲಿಲ್ಲ, ಯಾಕೆಂತ ಹೇಳಿದ್ರೆ ನಾವು ಹಾಕೋ ಗೋಲ್ಡ್ಗಿಂತ ಸೇಮ್ ಗೋಲ್ಡ್ಗೂ ತಿರ್ಗಾ ನಾವು ten thousand fifteen thousand extra pay ಮಾಡಬೇಕಿತ್ತು. ಸರಿ ಹೋಗಲಿ ಬಿಡು, ಅದನ್ನೇ ತೊಗೊಂಡಿರೋ, ಹಿಂಗೂ ಫಸ್ಟ್ ಟೈಮ್ ತೊಗೊಂಡಿರೋದು, ಅಂದರೆ ಲೈಕ್ ಗಿಫ್ಟ್ ಮಾಡಿರೋದು, ಅದಕ್ಕೋಸ್ಕರ ಅದನ್ನೇ ಇಟ್ಕೊಳ್ಳಿ ಅಂತ ಹೇಳಿದ್ವಿ. ಅದಾದಮೇಲೆ ಬ್ಯಾಂಕ್ ಕೆಲಸ ಆಯಿತು ಸ್ವಲ್ಪ. ಅಲ್ಲಿ ಹೋದರೆ ಸರ್ವರ್ ಡೌನ್ ಇದೆ, ಪಾಸ್ಬುಕ್ ಎಂಟ್ರಿ ಮಾಡಲ್ಲ ಅಂತ. ಯಾವಾಗಲೂ ಬ್ಯಾಂಕ್ಗಳ್ದಿದೆ ಅಲ್ವಾ, ಎಷ್ಟೊಂದು ಲೈಕ್ ಕಸ್ಟಮರ್ಸ್ಗೆ ಪ್ರಾಬ್ಲಮ್ ಆಗುತ್ತೆ ಇದರಿಂದ ಅಂದರೆ ಹೇಳೋಕ್ಕಾಗಲ್ಲ. ಕೆನರಾ ಬ್ಯಾಂಕಿಗೆ ಹೋಗಿದ್ವಿ, ಅಲ್ಲಿ ನೋಡಿದ್ರೆ ಹಂಗಾಯಿತು. ಸರಿ ಅಲ್ಲೇ ಸಾಫ್ಟೀಸ್ ಇತ್ತು, ಯಾರ್ಯಾರಿಗೆ ಸಾಫ್ಟೀಸ್ ಇಷ್ಟ ಚ ಐಸ್ ಕ್ರೀಮ್ ಹೇಳಿ. ನಾನು ಮಧು ತುಂಬಾ ತಿಂತೀವಿ, ಅಂದರೆ ಲೈಕ್ ನಾನು ಮಧು ತುಂಬ ಸಲ ಟ್ರೈ ಮಾಡಿದ್ದೀವಿ, ನಮಗೆ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಸರಿ ಅಮ್ಮ ಕೂಡ ಇದ್ರಲ್ವ, ನಾವು ಮೂರು ಜನ, ನಾನು ಪಾಪು ಅಮ್ಮ ಮೂರು ಜನನೂ ಐಸ್ ಕ್ರೀಮ್ ಇಟ್ಕೊಂಡು ತಿಂದ್ರಿ. ಅದು ತಿಂದಿದ ತಕ್ಷಣ ಹೊಟ್ಟೆ ತುಂಬೋಯ್ತು. ಇನ್ನು ಹೋಟೆಲ್ಗೆ ಹೋದ್ವಿ, ಅದಕ್ಕೆ ಒಂದು ಇಡ್ಲಿ ವಡೆ ಇಡ್ಲಿ ವಡೆ ಅಂತ ಎರಡು ಪ್ಲೇಟ್ ತೊಗೊಂಡು ಅದರಲ್ಲೇ ಪಾಪುಗೂ ಶೇರ್ ಮಾಡಿ ಬಂದ್ವಿ. ಬಂದಾಗಿದ ತಕ್ಷಣ ಅವತ್ತು ಗುರುವಾರ ಕೂಡ ತಿರ್ಗಾ ರೀಫ್ರೆಶ್ ಆಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ದರ್ಶನ ಮಾಡಿಕೊಂಡು ನಾವು, ಅಂದರೆ ಇದು ಬಂದುಬಿಟ್ಟು ಸಂಜೆ ಆರತಿ ಅಂತಾರೆ, ಅಂದರೆ ರಾತ್ರಿ ಆರತಿ ಇದು. ಅಲ್ಲೇ ಊಟ ಕೂಡ ಮುಗಿಸ್ಕೊಂಡು ಬರ್ತೀವಿ. ಊಟ ಅನ್ನದಾನ ಕೂಡ ಮಾಡ್ತಾರೆ ಅಲ್ಲಿ, ತುಂಬ ಜನ ಸ್ಪಾನ್ಸರ್ ಮಾಡ್ತಾರೆ, ತುಂಬ ಚೆನ್ನಾಗಿತ್ತು. ಅದ್ರಲ್ಲಿ ಟೈಮೆಲ್ಲ ಸ್ಪೆಂಡ್ ಮಾಡಾದಮೇಲೆ ತಿರ್ಗಾ ಬೆಳಗ್ಗೆ ಅವನ ಅಟ್ಟಹಾಸ ನೋಡಿ.
ಸೋಂಪು, ಆಮೇಲೆ ಹೋಮ್ಕಾಳು, ಆಮೇಲೆ ಧನ್ಯ ಎಲ್ಲ ಹಾಕಿ ಚೆನ್ನಾಗಿ ಕುದಿಸಿ ಒಂದು ಗ್ಲಾಸ್ನ ಅರ್ಧ ಗ್ಲಾಸ್ ಮಾಡಿ ಕುಡಿಯೋದು. ಇದು ನಮ್ಮ ಪಾಪು ಕುಡಿತಾನೆ. ನಾನು ಒಂದು ದೊಡ್ಡ ಲೋಟ ಕುಡಿತೀವಿ ಕುಡಿದೆ, ಮತ್ತು ಪಾಪುನೂ ಕುಡಿತಾನೆ. ಮತ್ತು ಆರುಷ್ ಹೇಳ್ತಾನೆ ಪಾಪು ಕುಡಿಯಲ್ಲ ಅಂತ, ಅದಕ್ಕೆ ಅವನಿಗೆ ವಿಡಿಯೋ ಮಾಡಿ ಕಳಿಸ್ತಾ ಇದ್ದೀನಿ. ಕುಡಿಮಾ. ನೋಡಿ, ಇವನೇ ನಮ್ಮ ಪಾಪು ಧ್ಯಾನ್ ಅಂತ. ಹಾಯ್ ಹೇಳಮ್ಮ ಎಲ್ಲರಿಗೂ. ಹಾಯ್. ಹಾಂ, ಕುಡಿಮಮ್ಮ. ಇವಾಗ ನಮ್ಮ ಪಾಪು ಕುಡಿಯೋದನ್ನ ವಿಡಿಯೋ ಮಾಡ್ತೀನಿ. ಇಂದಮ್ಮಮ್ಮ, ಬೇಗ ವಿಡಿಯೋ ಮಾಡಿ ಆರುಷ್ಗೆ ಕೊಡ್ತೀನಿ, ಮತ್ತು ನಿಮ್ಗೆಲ್ಲರಿಗೂ ಕಳಿಸ್ತೀನಿ. ನೀವೆಲ್ಲ ಗುಡ್ ಅಂತ ಹಾಕ್ಬೇಕು ಅವನಿಗೆ, ಆಯಿತಾ? ಅವ್ನು ಆಮೇಲೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತಾನೆ, ಚಾಕ್ಲೇಟ್ಸ್ ಕೊಡಬೇಕು ಅವನಿಗೆ.
ಕೈ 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 ಕೈ
ಹಾಂ, ಅಲ್ಲಿ ಅದರಲ್ಲಿ ಇಡಮ್ಮ. ಹಾಂ, ಕಲ್ ಸಿಕ್ಕಿದೆ ಅವನಿಗೊಂದು. ಇಂದಮ್ಮಮ್ಮ. ನಮ್ಮ ಪಾಪು ಇವಾಗ ಸೂಪರಾಗಿ ನೋಡಿ, ಇದು ಇಷ್ಟು ಖಾಲಿ ಮಾಡಿಬಿಡ್ತಾನೆ. ಇಷ್ಟೇ ಇರೋದು ಇವತ್ತು. ಡೈಲಿ ಅವ್ನು ಇನ್ನೂ ಜಾಸ್ತಿ ಕುಡಿತಾನಲ್ಲಮ್ಮ, ಅಲ್ವಮ್ಮ? ಹೇಳು ಪಾಪು, ಆರುಷ್ಗೆ ಹೇಳು. Aarush, see me, I am drinking this ಅಂತ ಹೇಳು. ಹೇಳು ಮಾಮ. ಇಂದ ಬಂಗಾರಿ.
ಅದು ಬಾಬಾಯ್.
ಆರುಷ್ ಬಾರ್ ಬಾಯ್, ನೀನು ಗುಡ್ ಬಾಯ್ ತಗೋ ಮಾಮ.
ನಾನು ಬಾಬಾಯ್.
ನೀನು ಬ್ಯಾಡ್ ಬಾಯಾ?
ನಾನು ಬಾಬಾಯ್.
ನೀನು ಗುಡ್ ಬಾಯ್ ಮಮ್ಮ. ನೋಡಿ ನೋಡಿ, ಚೆನ್ನಾಗಿ ನೋಡಿ, ಎಷ್ಟು ಚೆನ್ನಾಗಿದೆ ಕಲರ್ ಇಲ್ಲಿ ನೋಡಿ. ವಾವ್, ಜ್ಯೂಸ್ ಥರ ಇದೆ. ಇದನ್ನ ಪಾಪು ಕುಡ್ದಾಕ್ಬಿಡ್ತಾನೆ ಇವಾಗ. ಇಂದ ಮಾಮ, ಕುಡ್ಬಿಡು, ಹೊಟ್ಟೆ ನೋವೆಲ್ಲ ಹೋಗ್ಬಿಡುತ್ತೆ. ಸಾರಿ ಸಾರಿ ಮಾ, ಸಾರಿ. ಆಯ್ತು, ಒಂಚೂರು. ಇವಾಗ ನೋಡಿ, ಒನ್ ಟೂ ಹೇಳೋಷ್ಟು, ತ್ರೀ ಹೇಳೋಷ್ಟು ಖಾಲಿ ಮಾಡ್ಬಿಡ್ತಾನೆ. ಟೂ ಒನ್ ಹೇಳೋಷ್ಟು ಖಾಲಿ ಮಾಡ್ತೀಯಾ? ಹೊಡ್ ಬಾ, ಹಿಡ್ಕೊಬಿಡು. ಒನ್, ನೋಡಿ ಬಂದ. ನೋಡಿ, ಇವಾಗ ಒಂದೇ ನಿಮಿಷಕ್ಕೆ ಎಷ್ಟು ಚೆನ್ನಾಗಿ ಕುಡಿತಾನೆ. One, yes yes, come on come on. Anjaneya Anjaneya, Jai Anjaneya, Jai Anjaneya, Jai Anjaneya, Jai Anjaneya. ನೀನು ಸೂಪರ್ ಮಾ.
ನಾನು ಜರ್ಮನು.
ಓ, ಜೈ ಹನುಮಾನ್. ಧ್ಯಾನಿಸ ಜೈ ಹನುಮಾನ್, ಧ್ಯಾನಿಸ ಜೈ ಹನುಮಾನ್, ಧ್ಯಾನಿಸ ಜೈ ಹನುಮಾನ್, ಧ್ಯಾನಿಸ ಜೈ ಹನುಮಾನ್, ಜೈ ಹನುಮಾನ್. ಫುಲ್ ಫುಲ್ ಖಾಲಿ, ಫುಲ್ ಫುಲ್ ಖಾಲಿ. ಜೈ ಹನುಮಾನ್, ಜೈ ಹನುಮಾನ್, ಫುಲ್ ಫುಲ್ ಖಾಲಿ. ತಸ್ ತಸು ಗ್ಲಾಸ್ ಕ್ಯಾಮ್ರಾಗೆ. ಹಂಗೆ ಹಿಂಗೆ ತಿರ್ಕೊಂಡು ಬನ್ನಿ. ಎಸ್, ನಮ್ಮ ಪಾಪು ಧ್ಯಾನ್ ಇಸ್ ಜೈ ಹನುಮಾನ್. ಆರುಷ್ಗೆ ಇವಾಗ ಈ ವಿಡಿಯೋ ಕಳಿಸ್ಬಿಟ್ಟು, Aarush you are a bad boy, my son is a good boy ಅಂತ ಹೇಳೋದು, ಓಕೆನಾ? ಎಸ್, ಹಿಂಗನ್ನಮ್ಮ. ಓ, ಹಿಂಗಂತಾನೆ ನೋಡಿ, ಅವ್ನು ಜೈ ಹನುಮಾನ್ ಪೋಸ್ಚರ್ ಮಾಡ್ತಿದ್ದಾನೆ. ಎಸ್, ಹಿಂಗೆ ಹಿಂಗೆ.
Very nice, very nice ಮಾ. ತೋರ್ಸು ಮಾಮ, ಖಾಲಿ ಐತೆ ಲೋಟ?
ನಾನು ನಿಂಗೆ ಮಾಡು.
ಹ್ಞೂ, ನೋಡಿ ನೋಡಿ, ಹೀರೋ ಅವನು. ತೋರ್ಸಮ್ಮ, ಖಾಲಿ ಆಗಿಲ್ಲ ಇನ್ನ. ಹಾಂ, ಇರಿ ಇರಿ. One two two and half and three. Yes ಅಮ್ಮ, ಅಲ್ಲಡಿ. ವೆರಿ ಗುಡ್, ಸೂಪರ್ ಮಮ್ಮ.
ನೋಡಿದ್ರಲ್ಲ, ಅವನಿಗೆ ಬೆಳಗ್ಗೆ ಒಂದು ಬಿಸಿನೀರು ಕಷಾಯದ ಅದು ಕುಡ್ಸೋಕ್ಕೆ ಎಷ್ಟೊಂದು
ಸಕ್ಕತ್ತಾಗೈತೆ ಇದು. ನಾನು ಇದನ್ಕೊಂಡೆ, ಅದೇನದು?
ಮೂವತ್ತು ಗ್ರಾಮ್ ಇದೆ.
ಸರ್ಕಸ್ ಮಾಡಬೇಕು. ಇನ್ನು ಊಟ ಮಾಡಿಸ್ಬೇಕು ಅಂದರೆ ಅವನ ಹತ್ರ ಇನ್ನು ಯಾವ ರೀತಿ ಸರ್ಕಸ್ ಮಾಡಬೇಕು ಅಂತ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ.
ಮೂವತ್ತು ಗ್ರಾಮ್ ಇದೆಯಾ? ಸಖತ್ತಾಗೈತೆ. ಹೆವಿ ವೆಯ್ಟ್ ಇದೆ, ಗಟ್ಟಿ ಇದೆ.
ಊಟನೂ ತಿನ್ನಲ್ಲ, ತುಂಬ ಸಣ್ಣ ಕಾಣಿಸ್ತಾನೆ. ನಿಮಗೂ ಗೊತ್ತು ನನಗೆ ಅವ್ನು ಸಣ್ಣ ಇದ್ದಾನೆ ಅಂತ.
ವರಲಕ್ಷ್ಮಿ ಹಬ್ಬ ಮಾಡಿಲ್ಲ ಅಂದರೂ ಈ ವರ್ಷ ತಗೊಂಡಿದ್ದೀವಿ, ನೋಡೋಣ.
ಬಟ್ ಅವ್ನು ಸರಿಯಾಗಿ ಊಟ ಮಾಡಲ್ಲ, ಎಷ್ಟೇ ಫೋರ್ಸ್ ಮಾಡಿದ್ರು ಆಟ ಆಡೋದು ಅಂಥದ್ದೇ ಮಾಡ್ತಾನೆ.
ಸಖತ್ತಾಗಿದೆ. ಇದು ಆನೆ ಇದೆ ಅಮ್ಮ ಇದರ ಡಿಸೈನು.
ಸೊ ಇವಾಗ ನಮ್ಮತ್ತೆ ತಿರ್ಗಾ ಒಂದು ಟೈಮಲ್ಲಿ ಹೋಗಿದ್ದರು.
ಯಾಕೋ ಫೋಕಸ್ ಆಗ್ತಿಲ್ಲ. ಫೋಕಸ್ ಫೋಕಸ್ ಫೋಕಸ್.
ಲೈಕ್ ಇದ್ರದ್ದು ಡೀಟೇಲ್ಸ್ ನಾನು ಹಂಗೆ ರಾ ವಿಡಿಯೋ ಹಾಕ್ತೀನಿ ನೋಡಿ.
ನಾನು ನನ್ನ ಫೋನ್ನ ಐಫೋನ್ ಅಂದ್ಕೊಂಡು ಯಾವಾಗಲೂ. ಸಿ ಸಖತ್ತಾಗಿದೆ ಡಿಸೈನು ಚೆನ್ನಾಗಿ. ಇಲ್ಲಿ ಲಕ್ಷ್ಮಿ ಇರೋದೇನೋ ತೊಗೋಬೇಕಿತ್ತು ಈ ಥರ ಡಿಸೈನ್ಸಲ್ಲಿ.
ಅಲ್ಲ, ಮಧ್ಯಾಹ್ನ ಇರಲಿಲ್ಲ.
ಹ್ಞೂ
ನಮಗೆ ಸೆಟ್ ಆಗೋದು ಕೊಡೋಕೆ ಕೊಡೋಕೆ ಅರ್ಶಿನ ಕೊಡೋಕೆ.
ಇದು ಅರ್ಶಿನ ಕುಂಕುಮ ಕೊಡಕ್ಕ ಇಲ್ಲ ಲಕ್ಷ್ಮೀನ ಕುಣ್ಸಕ್ಕ? ಕೊಡಕ್ಕ. ಬಟ್ ಇನ್ನೊಂಚೂರು ಅಗಲ ಇರಬೇಕಿತ್ತಲ್ಲ ಅಮ್ಮ?
ಅದು ತಗೋ, ಅರ್ಧ ಕೆ ಜಿ ತೊಗೋಬೇಕು. ಇದು ಮುನ್ನೂರು ಗ್ರಾಮು.
ಅಲ್ಲ, ಇದನ್ನೇ ಹಿಂಗೆ ಹಿಂಗೆ ಅಂದರೆ ಇನ್ನೊಂಚೂರು ಸಣ್ಣಕ್ಕೆ ಬಂದು.
ಹಂಗೆಲ್ಲ ಮಾಡಲ್ಲ. ಅದು ಹಿಂಗೆ ತಟ್ಟೆ ಹೆಂಗಿರೋದು, ಈ ಮಾಮೂಲು ಪ್ಲೈನ್ ಆಗಿದ್ದಾವೆ, ಡಿಸೈನ್ ಇಲ್ಲ.
ಹಾಂ, ಚಿನಿ ಇಷ್ಟ ಆಯ್ತಾ ನಿಂಗೆ? ಈ ಎಲ್ಲಿ ಉಂಗುರ? ನನ್ನ ಕೈಯಲ್ಲಿ ಈ ಉಂಗುರ ತಗೊಂಡಿದ್ದಾರೆ
ಅಮ್ಮ ಇರಮ್ಮ ಇರಮ್ಮ, ಪೇಪರಲ್ಲಿ ಹಾಕಿಸ್ಕೋಣ.
ಅಮ್ಮ. ಹಳೆ ಬಳೆ ತೋರಿಸ್ಬೇಕಿತ್ತು. ಚೆನ್ನಾಗೈತೆ
ಅದು ಮೂರು ಗ್ರಾಮ್ ಇದೆ.
ಇದಾಗುತ್ತಾ ಇವಾಗ? ಉಂಗುರದ ಕೈಗಾಗುತ್ತಾ ಇಲ್ಲ ಎಲ್ಲ ಕೈಗ?
ಅದು ಒಂದು ಯಾವುದೋ ಒಂದು ಕೈಗಾಗುತ್ತೆ, ರೈಟ್ ಹ್ಯಾಂಡು ಫಿಂಗರ್ ಇದಕ್ಕಾಗುತ್ತೆ. ಫಿಂಗರ್
ಚೆನ್ನಾಗಿದೆ ಇದು. ಎಷ್ಟಮ್ಮ ಇದು ಗ್ರಾಮು?
ಗ್ರಾಮು ಹೊಸಕೋಟೆಯಲ್ಲಿ ತೊಗೊಂಡಿದ್ದಲ್ವ, ಅಲ್ಲಿ ಸ್ವಲ್ಪ ಕಮ್ಮಿ.
ಹ್ಞೂ ಮೇಕಿಂಗ್ ಚಾರ್ಜಸ್ ಕಮ್ಮಿ.
ಮೇಕಿಂಗ್ ಚಾರ್ಜಲ್ಲಿ ಸ್ವಲ್ಪ ಕಮ್ಮಿ ಮಾಡ್ತಾನೆ.
ಗ್ರಾಮ್ ಎಷ್ಟೈತಿ ಇದು?
ಗ್ರಾಮ್ ಎಲ್ಲ ಈಗ ಒಂಬತ್ತು ಸಾವಿರದ ಚೇಂಜ್, ಒಂಬತ್ತು ಸಾವಿರದ ಇನ್ನೂರು.
ಚೆನ್ನಾಗೈತೆ, ಗಟ್ಟಿಗಿದೆ. ಒಂಬತ್ತು ಸಾವಿರದ ಇನ್ನೂರಾ? ಸಖತ್ತಾಗೈತೆ. ತ್ರೀ ಗ್ರಾಮ್ಸ್ ಸಕ್ ಚೆನ್ನಾಗಿದೆ, ಒಂಥರ ಡಿಫ್ರೆಂಟಾಗಿ.
ನನ್ನ ಕೈಗೆ ಸೆಟ್ ಆಗಲ್ಲ ಯಾವುದೂ, ಅದಕ್ಕೆ
ಹ್ಞೂ ಇದು ಸ್ವಲ್ಪ ದೊಡ್ಡದಾಗೂ ಚೆನ್ನಾಗಿ ಎತ್ತು ಕಾಣಿಸುತ್ತೆ.
ದೊಡ್ಡದಾದ ಕಾಣಲ್ಲ.
ಇದು ಸಿಕ್ಕಾಪಟ್ಟೆ ಹಾರ್ಡಿದೆ.
ಉಂಗುರ ಏನದು
ಸಾಫ್ಟ್ ಕ್ಲೋಸ್ ಅಲ್ಲ, ಹಾರ್ಡ್ ಕ್ಲೋಸ್.
ಇದು ಸಿಕ್ಸ್ ಚೇಂಜ್ ಇದೆ.
ವಾವ್,
ಆರು ಗ್ರಾಮು, ಆರು ಆರು ಗ್ರಾಮ್ ಆರು ಗ್ರಾಮ್ ಮುನ್ನೂರು ಮಿಲ್ಲಿ ಏನೋ ಇದೆ.
ಆರೂವರೆ ಗ್ರಾಮಾ? ಹ್ಞೂ ಚೆನ್ನಾಗಿದೆ ಇದು. ಇದು ನಿಮ್ಮ ನೆಕ್ಲೆಸಿಗೆ ಮ್ಯಾಚ್ ಇತ್ತಂದರೆ ತಂದರೆ
ಮ್ಯಾಚ್ ಆಗುತ್ತೆ ಅಂತ ತಗೊಂಡೆ. ಈಗ ಹೊಸ್ದಾಗಿ ಮಾಡ್ಕೊಂಡಲ್ಲ ನೆಕ್ಲೆ. ಏ ಅಯ್ಯೋ ಕಾಲಿಕ ಬರಮ್ಮ.
ಚೆನ್ನಾಗಿದೆ.
ರಶ್ ಇತ್ತಾ ಅಂಗಡಿ?
ಹ್ಞೂ, ರಶ್ ಯಾವ ಟ್ವೆಂಟಿ ಫೋರ್ ಅವರ್ ರಶ್ ಇರುತ್ತೆ.
ಇಷ್ಟೊತ್ತಿಗೆ ಬಂದ್ರಲ್ಲ ಇನ್ನೇನು. ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಹೋಗಿದ್ದು, ಹತ್ತುವರೆ.
ಮಂಗಳ ಜ್ಯುವೆಲ್ ಇದು ತೋರಿಸು. ಅಲ್ಲಿ ಯಾರಾದರೂ ಹೊಸಕೋಟೆ ಹತ್ರ ಇದ್ದರೆ ಗೊತ್ತಾಗುತ್ತೆ.
ಹ್ಞೂ, ದೀಪ್ ಜ್ಯುವೆಲ್ರೀಸ್.
ಮಂಗಳದೀಪ್ ಜ್ಯುವೆಲರ್ಸ್ ಅಲ್ಲಿ ಹೋದರೆ ಸ್ವಲ್ಪ ಮೇಕಿಂಗ್ ಚಾರ್ಜ್ ಎಲ್ಲ ನಮಗೆ ಇದು.
ಸೊ ಇದು ಯಾವುದೇ ರೀತಿ ಪೇಯ್ಡ್ ಪ್ರಮೋಷನ್ ಅಲ್ಲ, ಗೊತ್ತಿರೋರು ಅಂತ ನಾನು ತೋರಿಸ್ತಾ ಇದ್ದೀನಿ. ಯಾರಾದರೂ ಹೊಸಕೋಟೆ ಹತ್ರ ಮತ್ತು ಸುತ್ತಮುತ್ತ ಇದ್ದರೆ ಟ್ರೈ ಮಾಡಿ. ಇಲ್ಲಿ ಜ್ಯುವೆಲ್ರೀಸು ಲೈಕ್ ಒಳ್ಳೆ ಕ್ವಾಲಿಟಿ ಇರುತ್ತೆ ಮತ್ತು ರೀಸನಬಲ್ ಪ್ರೈಸಲ್ಲಿ ಮಾಡಿಕೊಡ್ತಾರೆ. ಮತ್ತು ಮೇಕಿಂಗ್ ಚಾರ್ಜಸ್ ಎಲ್ಲ ಸ್ವಲ್ಪ ರೀಸನಬಲ್ ಇದೆ. ಅದಕ್ಕೋಸ್ಕರ ನಮ್ಮ ಅತ್ತೆ ಹತ್ರ ಒಂದು ವಾಲೆ ಇತ್ತು, ಅದೆಲ್ಲ ಹಾಕಿಬಿಟ್ಟು ಲೈಕ್ ಬೆಳ್ಳಿದು ತಟ್ಟೆ, ವಾಲೆ ಮತ್ತು ಉಂಗುರ ಎಲ್ಲ ತೊಗೊಂಡ್ರು. ಸೊ ಚೆನ್ನಾಗಂತ ಅನಿಸ್ತು ನೋಡೋಕ್ಕೆ. ನಿಮಗೆ ಯಾವ ಥರ ಯಾವ ಡಿಸೈನ್ ಇಷ್ಟ ಆಯಿತು ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದಾದಮೇಲೆ ನಮ್ಮ ಫ್ಯಾಮಿಲಿ ಮೆಂಬರ್ ಇದ್ದಾರಲ್ವ, ಅವರ ತಂದೆ, ಅಂದರೆ ನನಗೆ ಅಂಕಲ್ಲೇ ಆಗಬೇಕು, ಅಂದರೆ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ ಅವರ ಮಾಮ, ಅತ್ತೆ ಮಾವ ಅಂತ ಹೇಳ್ತಾರಲ್ಲ, ಅವ್ರದ್ದು ಮಾವ ಅವ್ರದ್ದು ಪೂಜೆ ಇತ್ತು. ಸೊ ಅದನ್ನು ಅಟೆಂಡ್ ಮಾಡೋಕ್ಕೆ ಹೋಗಿ ಬಂದ್ವಿ. ಅದಾದಮೇಲೆ ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ, ಇದು ನೆಕ್ಸ್ಟ್ ಡೇ ಯಾವಾಗಲೂ ಮಾಡ್ಕೊಂಡಿದ್ದು ವೀಡಿಯೋ. ಇವ್ನು ಕ್ಯೂಟಾಗಿ ಕಾಣಿಸ್ತಾ ಇದ್ದ ಕುಕುಂಬರ್ ತಿನ್ನೋದು. ಇವನಿಗೆ ಕುಕುಂಬರ್ ತಿನ್ಸೋಕ್ಕಾಗಲಿ ಪ್ರತಿಯೊಂದಕ್ಕೂ ಒಂದು ದೊಡ್ಡ ದೊಡ್ಡ ಸರ್ಕಸ್ ಮಾಡಬೇಕು. ಸೊ ಅದಕ್ಕೋಸ್ಕರ ಅವನಿಗೆ ಫೋನ್ ತೋರಿಸಿ, ಕ್ಯಾಮ್ರಾ ತೋರಿಸಿ, ವೀಡಿಯೋ ಮಾಡಿ ಕಳಿಸ್ತೀನಿ ನೋಡು ಅಂತ ಹೇಳಿದ್ರೆ ಆ ಥರ ತಿನ್ನೋದು ಜಾಸ್ತಿ. ಅದಕ್ಕೋಸ್ಕರ ಅದೊಂದು ವೀಡಿಯೋ ಇರಲಿ ಅಂತ ಮಾಡಿಕೊಂಡೆ. ನೆಕ್ಸ್ಟು ಈ ಮೂವಿಗೆ ಹೋಗಿದ್ವಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸಖತ್ತಾಗಿ ಎಂಜಾಯ್ ಮಾಡಿದ್ದೀವಿ. ನಕ್ಕಿ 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 ಸಾಕಾಯಿತು. ಸು ಫ್ರಮ್ ಸೋ ಅಂತ ಫಿಲಮ್ ಹೆಸರು. ದಯವಿಟ್ಟು ಯಾರ್ಯಾರು ನೋಡಿಲ್ಲ ಹೋಗಿ ನೋಡಿ. ಬಟ್ ಆಲ್ರೆಡಿ ಇದು ಸಿಕ್ಕಾಪಟ್ಟೆ ಫೇಮಸ್ ಆಗಿಬಿಟ್ಟಿದೆ. ಮಾವ ಬಂದರು ಮಾವ ಬಂದರು ಅನ್ನೋ ಇದರಲ್ಲಿ ಕಾನ್ಸೆಪ್ಟಲ್ಲಿ ಸಖತ್ತಾಗಿದೆಯಪ್ಪ ಮೂವಿ ಮಾತ್ರ. ಅದಾದಮೇಲೆ ಇರಲಿ ಅಂತ ಒಂದು ಕ್ಲಿಪ್ಪಿಂಗ್ ಅಂದರೆ ಪಿಕ್ ತೊಗೊಂಡಿದ್ದೆ, ಇದೇ ನಮ್ಮತ್ತೆ ತೊಗೊಂಡಿದ್ದು. ಮತ್ತು ನಾನು ಕೂಡ ಭೀಮಾಗೆ ಹೋಗಿದ್ನಲ್ವ, ಅಲ್ಲಿ ಈ ಇದೊಂದು ವಾಲೆ ಇಷ್ಟ ಆಯಿತು. ಕಂಪೇರ್ ಮಾಡಿದಾಗ ಇದೇ ಚೆನ್ನಾಗಿತ್ತು ಅಂತ ಅದನ್ನೇ ತೊಗೊಬಂದ್ವಿ, ಇಲ್ಲ ಇದನ್ನು ತೊಗೊತಾ ಇದ್ವಿ. ಅದಾದಮೇಲೆ ಈ ಮಾಂಗಲ್ಯ ಚೈನ್, ಅಂದರೆ ಇದು ಕತ್ತಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬರೀ ನಾಲ್ಕು ಗ್ರಾಮಲ್ಲಿದೆ, ಒಂದು ಐವತ್ತೈದು ಸಾವಿರದೊಳಗಡೆನೇ ಇತ್ತು. ಇದನ್ನು ನಾನು ನೆಕ್ಸ್ಟು ತೊಗೊಳ್ಳೇಬೇಕು ಅಂತ ಫೋಟೋ ತಗೊಂಡು ಇಟ್ಕೊಂಡಿದ್ದೀನಿ. ಸೊ ಸೇವಿಂಗ್ಸ್ ಮಾಡಿ ಇದನ್ನು ತೊಗೊಬೇಕು. ನನಗೆ ಅದೇನೋ ತುಂಬ ಆಸೆ, ಕತ್ತಿಗೆ ಚಿಕ್ಕದಾಗಿ ಹಾಕೋಬೇಕು ಆ ಥರ ಅಂತ. ಅಂದರೆ ನನಗೆ ಅದನ್ನು ವಿಶ್ ಲಿಸ್ಟಲ್ಲಿದೆ. ಸೊ ನಾನು ಕೂಡ ಅನ್ಕೊತಾನೆ ಇರ್ತೀನಿ, ನೋಡೋಣ ಅದು ಆಗುತ್ತಾ ಅಂತ. ಸೊ ಒಂದನ್ನು ಮ್ಯಾನಿಫೆಸ್ಟ್ ಮಾಡ್ತಾಯಿದ್ರೆ ಅದು ಆಗುತ್ತೆ ಅಂತ ಈ ನಡುವೆ ಅದು ಬೇರೆ ಟ್ರೆಂಡ್ ಆಗಿದೆಯಲ್ವಾ. ಸೊ ನಾನು ಹಾಗೆ ಅನ್ಕೊತಾ ಇದ್ದೀನಿ, ನೋಡೋಣ. ಸೊ ಈ ನಡುವೆ ಹೇಗಾಗಿದೆ ಅಂದರೆ, ಪೂಜನ ಜೊತೆ ಒಂದು ತಿಂಗಳಿನ ಕತೆ ಥರ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್.